scρού செய்த்தன் சென்றும் செய்து

स्त्याच्या नावाखाली पाहिजे आम्ही करून घेतो मॅडम ला परमिशन द्या अर्ज करा ग्रामसेवक यांनी विचार करते मॅडम असं असं त्यांनी केलेला आहे त्यानुसार मला अडचण नाही तुम्ही प्रमाणे करून घ्या म्हणजे होईल ना कशाला પદેલ <mully>

ಅಡಚಣೆ ಅಲ್ಲ ಈಗ ನೀವು ತಗೊಂಡು ತೊಬ್ಬ ಯಾರಿಗೆ ರೀ ಬೋನ್ ಹಚ್ಚಿ ಗರೆಸ್ ಹೋಗಿಲ್ಲ ಖರ್ಚು ಗರಸು ಹೋಗಿಸಿ ನಿಮ್ಮ ನೀವು ಹೋಗಿರಿ ನಿಮ್ಮ ಎಲ್ಲರೂ ಕೂಡ ಹೋಗಿದ್ದೇವೆ ನೀವು ಹತ್ತು ಟ್ಯಾಕ್ಟರ್ ಟ್ರೈಲಿ ಹೋಗಿಸ್ರಿ ನಾವು ಹತ್ತು उद्भवलेल्या विषयावरती बेस्ट पर्याय काढण्याकडे कोणाकडे आहे का विषय त्याच्यावर येऊ मार्गदर्शन करण्यासाठी आहे का कोणाकडे माझ्याकडे आहे का ते मी सुचवत होते आता विषयानुसार जाऊ म्हणजे उघाच लाव विजया टिमकी बजावण्यात रस्ता मुर्मीकरण होत नाही त्याला एकच मार्ग करावा लागतोय सांगू का मार्ग ಎಲ್ಲೂ ಶಾಣಾಗ ಅವಶ್ಯಕತೆ ಇಲ್ಲ ನಮ್ಮ ತ್ರಾಸ ನಾವು ಹೇಳಕ್ಕೆ ಬಂದೆವು ನಿಮ್ಮ ಮಾಡೋ ಕರ್ತವ್ಯ ಐತಿ ಅವ್ನ ತ್ರಾಸು ಅವ ಹೇಳ್ತಾನೆ ಮಾಡ್ರಿ ಮಾಡಿನೋ ಒಂದು ಅದೇ ಇಲ್ಲ ನಮ್ಮ ತ್ರಾಸಿಗೆ ಮುಕ್ತರ್ ಅವಶ್ಯಕತೆ ಇಲ್ಲ ನೋಡು ಅವ ಅಧಿಕಾರಿ ಅಲ್ಲ ಹೇಳೋಕೆ ಇರೋದಿಲ್ಲ ಎಳ್ಕೊಳ್ಕೆ ಎತ್ಕೊಂಡು ಕೇಸು ನಮ್ಮ ತ್ರಾಸ ಯಾ ತಾಲಾ ನಾನು ಈಗ್ ನನ್ನ ಸೇನೆ ತಾಲಾ ಜೈ ಬುರಾಜ್ ಒಬ್ರ ಸೇನೆ ನಾನು ನಿಮ ವಿಷಯ ನೋಡಿ ನಿಮಗೊಂದು ಮಾತಾಡಲೇ ನಾನು ನಿಂದು ನೋಡಿ ತಮ್ಮೈ ತುಳಾ ನಿಮಗೆ ಆಕ್ಷನ್ ಮಾಡ್ತೀನಿ ನಿಮಗೆ ನಾನು ನಿಮ್ಮ ಜೊತೆ ಸಮರ್ಥನೆ ಕರ್ಕೊಂಡು जातो

ಅಂಗ್ದ ಹೇಳಿ ನೀವು ಗ್ರಾಮ ಪಂಚಾಯತ್ ಕಡೆದು ಎಷ್ಟು ಹೋಗುದ್ರಿಷ್

ஓர் <laughs> சாகாரி